ಮಚ್ಚ, ನಿನ್ನ ನೋಡಿ ತುಂಬಾ ಖುಷಿ ಆಗ್ತಿದೆ ನಂಗೆ. ಮ್ಯಾಡಿ ಅಂತ ನನ್ನ ಬಾಯ್ ಫ್ರೆಂಡ್. ಆಲ್ಮೋಸ್ಟ್ 10 ವರ್ಷದ ಹಿಂದೆ ನನಗೆ ಫೇಸ್ಬುಕ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ದಿದ್ದು. ನಾನು 6 ವರ್ಷ ಆದ್ಮೇಲೆ ಇವ್ರಿಗೆ ರೆಸ್ಪಾಂಡ್ ಮಾಡಿದ್ದು.
ನೀವು ಕೇಳಿದಂಥ ಫಸ್ಟ್ ಕ್ವಶನ್ ಏನು ಅವ್ರಿಗೆ?
What you drink? Because ಇವಳು ಓಲ್ಡ್ ಮಂಕ್ ಇಷ್ಟ, ನನಗೆ ಓಲ್ಡ್ ಮಂಕ್ ಇಷ್ಟ ಇದ್ದಿದ್ದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶ್ವಂತ್. ಸೊ ಇವತ್ತು ನನ್ನ ಜೊತೆ ಗೆಸ್ಟ್ ಇದ್ದಾರೆ. ಸೊ ಇವ್ರನ್ನ ಮಾತಾಡಿಸಿ ಒಂದಷ್ಟು ತಿಂಗಳುಗಳೇ ಆಯ್ತು, ಈಗ ಮತ್ತೆ ಸಿಕ್ಕಿರುವಂಥದ್ದು Bigg Boss fame Pavi Poovappa ಇದ್ದಾರೆ. ಮಾತಾಡ್ಸ್ತೀನಿ. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಸೊ ಆಫ್ಟರ್ ಬಿಗ್ ಬಾಸ್ ಮತ್ತೆ ಸಿಗ್ತಾ ಇರುವಂಥದ್ದು, ಎಲಿಮಿನೇಷನ್ ಆದ್ಮೇಲೆ ಬಂದು ಮಾತಾಡ್ಸಿದ್ದು, ಅದಾದ್ಮೇಲೆ ಸಿಗ್ಲಿಲ್ಲ ಎಲ್ಲೂ. ಕೆಲವೊಂದು ಈವೆಂಟ್ಸ್ಗಳಲ್ಲೂ ನಾನು ನೋಡ್ತಾ ಇದ್ದೆ, ಇರ್ಲಿಲ್ಲ. ಈ ಇವೆಂಟಲ್ಲಿ ಸದ್ಯಕ್ಕೆ ಸಿಕ್ಕಿದ್ರ? ಹೇಗಿದೆ ಲೈಫ್?
ಲೈಫ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ಎಸ್, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ. ಅದು ಬಿಟ್ರೆ ಶೂಟ್ಸ್, ಶೋಸ್ ಎಲ್ಲ ಮಾಡ್ತಾ ಇದ್ದೀನಿ. ಸೊ ಅದು ಬಿಟ್ರೆ ತುಂಬಾ ಚೆನ್ನಾಗಿ ನಡೀತಿದೆ.
ಸೊ ಈಗ ಬಿಗ್ ಬಾಸ್ ಇಂದ ಬಂದ್ಮೇಲೆ ಕೆಲವರು ಅವ್ರದೇ ಆದಂತ ಒಂದು ಕೆಲವೊಂದು ಬಿಸ್ನೆಸ್ ಆಗಿರ್ಬೋದು, ಕೆಲವೊಂದು ಆಪರ್ಚುನಿಟಿ ಕ್ರಿಯೇಟ್ ಆಗಿದೆ, ಸಿನಿಮಾ ಅದು ಇದೆಲ್ಲ ಮಾಡ್ತಾ ಇದ್ದಾರೆ, ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಪವಿಯರ್ ಲೈಫಲ್ಲಿ ಏನೇನೆಲ್ಲ ಚೇಂಜ್ ಆಯ್ತು after Bigg Boss?
After Bigg Boss definitely ಒಂದು ಆಡಿಯನ್ಸ್, ಫ್ಯಾನ್ದು ಒಂದು ಪ್ರೀತಿ ತುಂಬಾ ಚೇಂಜ್ ಆಗಿದೆ. ಆ್ಯಂಡ್ ಅದು ಬಿಟ್ರೆ ಕೆಲಸ ಅಂತ ಬಂದ್ರೆ, ಕಲರ್ಸ್ ಅವರಿಂದ ಕಾಲ್ ಬಂದಿತ್ತು ನನಗೆ ನೆಕ್ಸ್ಟ್ ರಿಯಾಲಿಟಿ ಶೋಗೆ. ಸೊ ಕನ್ಫರ್ಮೇಶನ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ರಾಜಾ ರಾಣಿ ಅಂತ ಒಂದು ಶೋ ಇದೆ. ಸೊ ಅದಾದ್ಮೇಲೆ ಇನ್ನೊಂದು ಡ್ಯಾನ್ಸ್ ಶೋಗೆ ಕರೆದಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ.
ಓಕೆ, ಸೊ ಈಗ ಹಿಂದೆ ನಾವು ಪವಿ ಅಂತ ನೋಡಿದಾಗ model, she is a model ಅಂತ ಗೊತ್ತಾಯ್ತು. ಸೊ ಬಿಗ್ ಬಾಸ್ಗೆ ಬಂದ್ಮೇಲೆ ಜನರ ಮನಸ್ಸಿಗೆ ಒಂದಷ್ಟು ಹತ್ರ ಆದ್ವಿ. ಬಟ್ ಇನ್ನೊಂದಷ್ಟು ಜನ ಹೇಳ್ತಿದ್ದು ಇನ್ನೂ ಒಂದಷ್ಟು ವಾರಗಳ ಕಾಲ ಇರಬೇಕಾಗಿತ್ತು ಅಂತ. ಸೊ ಆಚೆ ಬಂದ್ಮೇಲೆ ಜನಗಳಿಂದ ಸಿಕ್ಕಂತ ಆ ಪ್ರೀತಿ ಹೆಂಗೆ ಅಂತ ನೀವು ಹೇಳಿದ್ರಿ. ಬಟ್ ಪರ್ಸ್ನಲ್ ಆಗಿ ನಿಮಗೆ ಏನ್ ಅನಿಸ್ತು? ಕೆಲವರು ಪರ್ಸನಲ್ ವ್ಯಕ್ತಿಗಳು ಏನ್ ಹೇಳಿದ್ರು ಶೋ ಬಗ್ಗೆ?
ಅದೇ ಹೇಳ್ದಂಗೆ ಇವಾಗ ನಾನು ಸ್ವಲ್ಪ ದಿನ ಇದ್ರೂ ಆಚೆ ಬಂದ್ಬಿಟ್ಟೆ ನಾನು. ಬಟ್ ಆ ಸ್ವಲ್ಪ ದಿನ ಇರೋಷ್ಟದ ನಾನು ಜನರ ಮನ್ಸನ್ನ ಗೆದ್ದಿದ್ದೀನಿ ಅನ್ಸುತ್ತೆ. Because ಎಲ್ಲೋದ್ರು ಇವಾಗ್ಲೂ ಕಂಡುಹಿಡಿತಾರೆ ಜನರು ಆಕ್ಚುಲಿ. ಸೊ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಅವರಲ್ವಾ, ವೈಲ್ಡ್ ಕಾರ್ಡ್ ಎಂಟ್ರಿ ಅವರಲ್ವಾ ಅಂತ. ಸೊ ಅದನ್ನ ಪಡ್ಕೊಳ್ಳೋಕೆ ಆಕ್ಚುಲಿ ಒಂದು ತುಂಬಾ ಖುಷಿ ಆಗುತ್ತೆ ನನಗೆ. ಅಂಡ್ ತುಂಬಾ ಕ್ಲೋಸ್ ಆಗಿರೋರು ಅಷ್ಟೇ, ಇವಾಗ ತುಂಬಾ ಅವ್ರು ನನಗೋಸ್ಕರ ತುಂಬಾ ಖುಷಿ ಆಗಿದ್ದಾರೆ. Because ನನಗೆ ರೆಫರ್ ಮಾಡಿದವ್ರೆ ನನಗೆ ಬಿಗ್ ಬಾಸ್ನ, ಅವ್ರು ಇನ್ನೂ ಖುಷಿಯೇ ಪಡ್ತಾರೆ ನನ್ನ ನೋಡಿ. ಮಚ್ಚ, ನಿನ್ನ ನೋಡಿ ತುಂಬಾ ಖುಷಿ ಆಗ್ತಿದೆ ನಂಗೆ ಅಂತೆಲ್ಲ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ನಂಗೆ.
Okay, so wild card entry ಅಂತ ಬಂದಾಗ ಒಂದು ಗ್ರ್ಯಾಂಡ್ ಓಪನಿಂಗ್ ಅಂತೂ ಬಿಗ್ ಬಾಸ್ ಮನೇಲಿ ಸಿಕ್ಕಿತ್ತು. ಅದ್ರಲ್ಲಿ ಒಬ್ರು ಕಂಟೆಸ್ಟೆಂಟ್ ಕೇಳ್ತಾರೆ, ನಿಮಗೆ ಬಾಯ್ ಫ್ರೆಂಡ್ ಇದಾರಾ ಅಂತ. ಸೊ ಕರೆಕ್ಟ್, ಅವಾಗ ನೀವು ಇಲ್ಲ ಸಿಂಗಲ್ ಅಂತ ಹೇಳಿದ್ರಿ. ಬಟ್ ಮನೆ ಒಳಗಡೆ ಅದನ್ನ ಆಕ್ಚುಲಿ ಹೇಳಲೇಬೇಕಾಗುತ್ತೆ. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಫೋಟೋಗಳೆಲ್ಲ ಶೇರ್ ಮಾಡ್ಕೊಂಡಿದ್ರಿ. ಸೊ ಈಗ ನನ್ನ ಪ್ರಕಾರ ನಿಮ್ ಪಕ್ಕದಲ್ಲೇ ಇದ್ದಾರೆ, ಪರಿಚಯ ಮಾಡಿಸ್ಕೊಡ್ಬೋದಾ ಅಂತ.
ಎಸ್, ಮ್ಯಾಡಿ ಅಂತ ನನ್ನ ಬಾಯ್ ಫ್ರೆಂಡ್, DJ.
ಹಾಯ್, ಹೇಗಿದ್ದೀರಾ?
Hi, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತೀರಾ?
ಇಲ್ಲೇ ಬೆಂಗಳೂರಲ್ಲಿ 22 ಇಯರ್ಸ್ ಆಗಿದೆ.
ಓಕೆ
ಸೊ ನಾನು ಅಂಡಮಾನ್ 6 ಮಂತ್ಗೋಸ್ಕರ ಹೋಗಿದ್ದೆ, ಲಾಸ್ಟ್ ಮಂತು ಬಂದಿದ್ದೀನಿ ವಾಪಸ್ಸು. ಸೊ ಅದೇ ಅಷ್ಟೇ.
ಓಕೆ ಓಕೆ ಈಗ ನಿಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಒಂದು ಪರಿಚಯ ಹೆಂಗೆ ಏನು ಅಂತ, ಎಲ್ಲಿ ಪರಿಚಯ ಆದ್ರಿ ಏನು ಅನ್ನೋದು.
ಸೊ ಪರಿಚಯ ಆಗಿದ್ದು ಫೇಸ್ಬುಕ್ ಅಲ್ಲಿ. ಇದು 6 ವರ್ಷದ ಹಿಂದೆ ನಾವು ಮೀಟ್ ಆಗಿ ಇವಾಗ 4 ವರ್ಷ ಆಗಕ್ ಬಂತು. ಆಲ್ಮೋಸ್ಟ್ 10 ವರ್ಷದ ಹಿಂದೆ ನನಗೆ ಫೇಸ್ಬುಕ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ದಿದ್ದು. ನಾನು 6 ವರ್ಷ ಆದ್ಮೇಲೆ ಇವ್ರಿಗೆ ರೆಸ್ಪಾಂಡ್ ಮಾಡಿದ್ದು. ಸೊ ಅದಾದ್ಮೇಲೆ ಇವಾಗ 4 ವರ್ಷ ಆಗಕ್ ಬಂತು. ಸೊ ಯಾ, ಜೊತೆಲಿ ಇದ್ದೀವಿ.
ಸರ್, 6 ವರ್ಷ ಆದ್ಮೇಲೆ ರೆಸ್ಪಾಂಡ್ ಮಾಡಿದ್ದಾರೆ ಅಂದ್ರೆ ಸೊ ಹೆಂಗ್ ಅನ್ನಿಸ್ತು ನಿಮ್ಗೆ? ಟ್ರೈ ಮಾಡೋದು ವೇಸ್ಟ್ ಆಗ್ತಾ ಇದೆ ಇಲ್ಲ ಏನು ಅಂತ?
ಇಲ್ಲ, ಯಾವಾಗಲೂ ಗಿವ್ ಅಪ್ ಕೊಡಬಾರ್ದು, ಟ್ರೈ ಮಾಡ್ತಾ ಇರ್ಬೇಕು.
Okay
One day you will get success.
but ಆ ಗ್ಯಾಪಲ್ಲಿ ನಂದು ಒಬ್ಬಳಿಗೆ ಅಲ್ಲ, ಎಲ್ಲರಿಗೂ ಟ್ರೈ ಮಾಡ್ತಾ ಇದ್ರು.
ಸರ್, ನೋಡಿ ಏನ್ ಹೇಳ್ತಾ ಇದಾರೆ ಅಂತ.
ಆ ಥರ ಏನಿಲ್ಲ. ಅದು ಅದೇ, ಗಿವ್ ಅಪ್ ಮಾಡಬಾರ್ದು.
Give ಮಾಡು.
One day you will get success.
Okay, so ಒಬ್ರಿಗೆ ಫುಲ್ ಟ್ರೈ ಮಾಡ್ಬೋದು, ಗಿವ್ ಅಪ್ ಮಾಡಕ್ ಹೋಗ್ಬಾರ್ದು. ಅದ್ರ ಪಕ್ಕದಲ್ಲಿ ಸೈಡಲ್ಲಿ ಒಂದಷ್ಟು ಯಾರ್ದ ಟ್ರೈ ಮಾಡ್ತಾರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಓಕೆ ಸರ್, ಪವಿ ಅವ್ರ ಬಗ್ಗೆ ನಿಮ್ಗೆ ಇಷ್ಟ ಆಗಿದೆ ಏನು ಸರ್?
ಅಂದ್ರೆ ಕ್ಯೂಟ್ ಆಗಿದ್ದಾರೆ, ಗುಡ್ ಹಾರ್ಟ್ ನೇಚರ್ಸ್, ಅದೇ ಇಷ್ಟ ಆಗಿತ್ತು ಅಷ್ಟೇ.
ಓಕೆ ಓಕೆ, ಈಗ 6 ವರ್ಷ ಆದ್ಮೇಲೆ ಅವ್ರು ರೆಸ್ಪಾಂಡ್ ಮಾಡಿದ್ರಂತೆ. 6 ವರ್ಷ ಆದ್ಮೇಲೆ ನೀವಿಬ್ರು ಒಂದು ಮೀಟ್ ಆಗಿರ್ತೀರಾ ಅಂತ ಅನ್ಕೊಳ್ಳಿ. ಆಫ್ಟರ್ ರೆಸ್ಪಾಂಡ್ ಮಾಡಾದ್ಮೇಲೆ, ಅಕ್ಸೆಪ್ಟ್ ಆದ್ಮೇಲೆ ನೀವು ಕೇಳಿದ ಫಸ್ಟ್ ಕ್ವಶನ್ ಏನು ಅವ್ರಿಗೆ?
What you drink? Because ಇವಳು ಓಲ್ಡ್ ಮಂಕ್ ಇಷ್ಟ, ನನಗೆ ಓಲ್ಡ್ ಮಂಕ್ ಇಷ್ಟ ಇದ್ದಿದ್ದು. ಸೊ ಅದೇ ಯಾವ್ದು ಕಂಪ್ನಿ ಸಿಕ್ತೋ ಓಲ್ಡ್ ಮಂಕ್ ಕುಡಿಯೋಕೆ ಅದು. ಅದೇ.
ಓಲ್ಡ್ ಮಂಕಿಗೆ ಇನ್ನೊಂದು ಓಲ್ಡ್ ಮಂಕ್ ಸದ್ಯಕ್ಕೆ ಇಲ್ಲಿ ಮಿಕ್ಸ್ ಆಗಿರುವಂತದ್ದು. ಈಗ ಅಕ್ಸೆಪ್ಟ್ ಆಯ್ತು. ಸೊ ಅವರು ಕೇಳಿದ್ದು ಡ್ರಿಂಕ್ ಅಂತ ಹೋದ್ರೆ ಫಸ್ಟ್ ಕ್ವಶನ್, ನಿಮ್ಮ ಫಸ್ಟ್ ಕ್ವಶನ್ ಏನಿದೆ?
ನನ್ ಫಸ್ಟ್ ಕ್ವಶನ್ ಏನು ಇರ್ಲಿಲ್ಲ ಆಕ್ಚುಲಿ. ಫಸ್ಟ್ ದಿನ ಮೀಟ್ ಆಗ್ಬೇಕಾದ್ರೆ ಇವ್ರಿಗೆ ಪೊಲೀಸವ್ರು ಹಿಡಿದ್ಬಿಟ್ಟಿದ್ರು.
ಅಯ್ಯೋ,
1% ಚಾರ್ಜ್ ಇವ್ರ ಫೋನ್ ಅಲ್ಲಿ. ಸೊ ಲಾಕ್ಡೌನ್ ಟೈಮ್ ಅಲ್ಲಿ ಆಲ್ಮೋಸ್ಟ್ 3 ಜಾಗ 4 ಜಾಗ ನಾವು ಸುತ್ತಬೇಕಾಯ್ತು ಅವತ್ತು. ಸೊ ಅದಾದ್ಮೇಲೆ ಪೊಲೀಸ್ ಹಿಡಿದ್ಬಿಟ್ಟಿದ್ದಾರೆ. ಸೊ ನನ್ನ ಹತ್ರ ಪವರ್ ಬ್ಯಾಂಕ್ ಇತ್ತು. ಸೊ ಲೊಕೇಶನ್ ಗೊತ್ತಿಲ್ಲ ನಂಗೆ ಎಕ್ಸಾಕ್ಟ್ ಎಲ್ಲಿ ಹೋಗ್ಬೇಕು ಏನು ಆಯ್ತಾ ಅಂತ. MG ರೋಡ್ಗೆ ಬಂದ್ಬಿಡಿ ಅಂತ ಅಂದ್ರು. ಬಟ್ ಅಲ್ಲಿ ಬಂದ ಮೇಲೆ ಫೋನ್ ಮಾಡಿದ್ರೆ ಪೊಲೀಸ್ ಅವ್ರು ಹಿಡ್ದಿದ್ದಾರೆ. ಆಮೇಲೆ ಫೋನ್ ಸ್ವಿಚ್ ಆಫ್, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಯಾವ್ದೋ ಒಂದ್ ಲೊಕೇಶನ್ ಹೇಳಿದ್ರು, ಹುಡ್ಕೊಂಡ್ ನಾನು ನಡ್ಕೊಂಡು ಹೋದೆ. ನಾನು ಅಲ್ಲಿ ನಡ್ಕೊಂಡು ಹೋದಾದ್ಮೇಲೆ ಕಾಯ್ತಾ ಇದ್ದೆ, ಬರ್ತಾರೆ ಓಕೆ ಪೊಲೀಸ್ ಇದು ಹಿಡಿದ್ರು ಬರ್ತಾರೆ, ಸ್ವಲ್ಪ ಹೊತ್ತು ನೋಡೋಣ ಕಾಯೋಣ, ಇಲ್ಲ ಅಂದ್ರೆ ಕೈ ಕೊಟ್ಟ ಯಾರೋ ಅನ್ಕೊಂಡ್ ಸುಮ್ನೆ.
ಕೈ ಕೊಟ್ಟ ಯಾರು ಅಂತ. ಓಕೆ ಸರ್, ಈಗ ಲಾಂಗ್ ರಿಲೇಶನ್ಶಿಪ್ ಆಗಿದೆ ಅಲ್ವಾ? ಸೊ ಒಂದು ಕ್ವಶನ್ ಅವರಿಗೆ ಕೇಳ್ಬೇಕು, ಕೇಳಕ್ ಆಗಿಲ್ಲ ಅಂತ ಯಾವ ತರ ಇದ್ರೆ ಈಗ ಕೇಳ್ಬೋದು sir. This is the opportunity.
ಇಲ್ಲ, ಆ ಥರ ಏನಿಲ್ಲ, ಹೆಂಗೆ ಏನಿಲ್ಲ, ಎಲ್ಲ ಗೊತ್ತು.
ಏನು ಕೇಳ್ಬೇಕು ಅಂತ ಏನಿಲ್ಲ, ಎಲ್ಲ ಮುಕ್ತವಾಗಿ ಮಾತಾಡಿ,
4 ಇಯರ್ಸ್ ಆಗಿದೆ, ಎಲ್ಲ ಗೊತ್ತಾಗ್ಬಿಡುತ್ತಲ್ಲ.
ಮುಚ್ಚಿಡೋದೆಲ್ಲ ಏನಿಲ್ಲ.
ಏನಿಲ್ಲ,
ಓಕೆ, ಸೊ ಇನ್ನ ಮಾತಾಡೋದು, ಸೊ ಇಂಥದ್ದು ಕೇಳ್ಬೇಕು ಅನ್ನೋದು ಏನಿರ್ಲಿಲ್ಲ.
ಇಲ್ಲ ಇಲ್ಲ.
ನಿಮ್ಗೇನಾದ್ರೂ ಇದೆಯಾ?
ಎಲ್ಲ ಗೊತ್ತು ನಂಗೆ ಅವ್ರ ಬಗ್ಗೆ.
ಓಕೆ, ಈಗ ಬಾಯ್ ಫ್ರೆಂಡ್ ಇದಾರೆ ಅಂತೆಲ್ಲ ಹೇಳಿದ್ರಿ. ಸೊ ಮದ್ವೆ ಪ್ಲಾನ್ಸ್ ಏನಾದ್ರು ಇದೆಯಾ ಇಲ್ಲ ಸದ್ಯದಲ್ಲಿ ಆಗತ್ತಾ ಇಲ್ಲ ಇನ್ನ ಟೈಮ್ ಬೇಕಾ?
ಇಲ್ಲ, ಮುಂಚೆನೆ ಆಗ್ಬೇಕಿತ್ತು ಬಿಗ್ ಬಾಸ್ ಹೋಗಿಂದ ಮುಂಚೆ. ಬಟ್ ಅದಾದ್ಮೇಲೆ ಸ್ವಲ್ಪ ಆಪರ್ಚುನಿಟೀಸ್ ಬರ್ತಾ ಇದೆ. ಸೊ ಇನ್ನ ಸ್ವಲ್ಪ ಮುಂದಕ್ಕೆ ಹಾಕೊಂತ ಇದೀವಿ ನಾವು.
ಓಕೆ ಸರ್,
ಫಸ್ಟ್ ಕೆಲ್ಸ ಆಮೇಲೆ.
ಅದೇ ಸೆಟಲ್ ಆದ್ಮೇಲೆ ಆಗೋಣ ಆರಾಮಾಗೆ. ಮದ್ವೆ ಹಂಗೆ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತಲ್ಲ. ಫಸ್ಟ್ ಸೆಟಲ್ ಆಗ್ಬೇಕು, ಆಮೇಲೆ ಮದ್ವೆ ಆಗ್ಬೇಕು.
Okay, super. So next ಏನೇನು ಪ್ಲಾನ್ಸ್ಗಳಿದೆ ನಿಮ್ಗೆ, ಹೆಂಗೆ ಏನು?
ನೆಕ್ಸ್ಟು ಅಪ್ಡೇಟ್ ಮಾಡ್ತೀನಿ ನಾನು ಇನ್ಸ್ಟಾಗ್ರಾಮಲ್ಲಿ ಏನೇ ಇದ್ರು, because ಏನಾದರೂ ಆಗೋಕ್ಕಿಂತ ಮುಂಚೆ ಎಲ್ಲ ಹೇಳ್ಕೊಂಬಂದ್ರೆ ಚೆನ್ನಾಗಿರಲ್ಲ. ಸೊ ಅಲ್ಲಿ ಕೀಪ್ you guys updated ಏನೇ ಇದ್ರು.
Super, thank you so much ಇಷ್ಟೊತ್ತು filmibeat ಒಟ್ಟಿಗೆ ಮಾತಾಡೋದಕ್ಕೆ. ಎಸ್, ನೋಡೋದಲ್ಲ ಪವಿ ಪೂವಪ್ಪ ಅವರ ಮಾತು ಹೆಂಗಿದೆ ಅಂತ. ಆ್ಯಂಡ್ ಈಗ ಅವರ ಬಾಯ್ ಫ್ರೆಂಡ್ ಕೂಡ ಇಂಟ್ರಡ್ಯೂಸ್ ಮಾಡಾಯ್ತು, ಅವರು ಕೂಡ ಮಾತಾಡಿದ್ರೆ. ಇಡೀ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.